ಇದಕ್ಕೆ ಅಣ್ಣನ ನೆನಪು ಅಂತ ಅವ್ರು ಯಾಕೆ ಹೆಸರಿಟ್ಟಿದ್ದಾರೆ ಅಂತಂದ್ರೆ, ಸಾಧಾರಣವಾಗಿ ಮಲೆನಾಡಲ್ಲಿ ಅಪ್ಪನ ಎಲ್ಲರೂ, ತಂದೆನ ಎಲ್ಲರೂ ಅಪ್ಪಯ್ಯ ಅಂತ ಕರೀತಾರೆ. ಆದ್ರೆ ತೇಜಸ್ವಿ ಅವ್ರ ಕುವೆಂಪು ಅವ್ರನ್ನ ಅಣ್ಣ ಅಂತ ಕರೀರಿ ಅಂತ ತೇಜಸ್ವಿ ಆಗ್ಲಿ ಅಥವಾ ಕುವೆಂಪು ಅವ್ರ ಬೇರೆ ಮಕ್ಳಿಗಾಗಿ ಯಾರು ಹೇಳ್ಕೊಟ್ರು ಅಂತ ಅವ್ರಿಗೆ ಕೂಡ ನೆನಪಿಲ್ವಂತೆ. ಅವ್ರ ನೆನಪು ಉಳಿಯೋಕ್ ಮುಂಚೆನಿಂದನೂ ಅವ್ರ ಅಣ್ಣ ಅಂತಾನೆ ಕರ್ಕೊಂಡ್ ಬಂದಿರೋದ್ರಿಂದ ಅಪ್ಪನ ಅಣ್ಣನ ನೆನಪು ಅಂತ ಹೇಳಿ ಈ ಬುಕ್ನ ಅವರು ಬರ್ದಿದ್ದಾರೆ. ಇದು ಆಕ್ಚುಲಿ ಅವ್ರು ಶುರು ಮಾಡಿದಾಗ ಅದು ಅಂಕಣ ಅಂದ್ರೆ ಒಂದ್ ಕಾಲಮ್ ಆಗಿ ಲಂಕೇಶ್ ಪತ್ರಿಕೆಯಲ್ಲಿ ಪ್ರತಿ ತಿಂಗ್ಳಿಗೊಂದ್ಸರಿ ಒಂದೊಂದು ಕಾಲಮ್ನ ಬರಿತಾ ಇದ್ರು. ಅದನ್ನೆಲ್ಲದನ್ನು ಸೇರಿಸ್ಬಿಟ್ಟು ಅಣ್ಣನ ನೆನಪು ಅಂತ ಪಬ್ಲಿಷ್ ಮಾಡಿದ್ರು. ಕುವೆಂಪು ಅವ್ರನ್ನ ಅನೇಕರು ಅನೇಕ ರೀತಿಯಾಗಿ ಕಂಡಿರ್ತಾರೆ. ಅಂದ್ರೆ ಕವಿಯಾಗಿ, ದಾರ್ಶನಿಕರಾಗಿ, ಕಾದಂಬರಿಕಾರರಾಗಿ, ಗುರು ಆಗಿ ಕಂಡು ಅವ್ರ ಬಗ್ಗೆ ತುಂಬಾ ಜನ ಬರ್ದಿದ್ದಾರೆ. ಆದ್ರೆ ತೇಜಸ್ವಿ ಅವರ ಕುವೆಂಪು ಅವರ ಬಗ್ಗೆ ಬರ್ದಿರೋದ್ರಲ್ಲಿ ಕುವೆಂಪು ನಮ್ಮ ನಿಮ್ಮ ತರ ಒಬ್ಬ ಸಾಧಾರಣ ಮನುಷ್ಯ ಅನ್ನೋ ತರ ಇದ್ರಲ್ಲಿ ಬಿಂಬಿಸಿದ್ದಾರೆ. ಇದನ್ನ ಅವ್ರ ಕುವೆಂಪು ಅವ್ರ ಬಗ್ಗೆ ಅತಿಯಾಗಿ ಗೌರವ ಇಟ್ಕೊಂಡಿರೋರು ಓದ್ಬಿಟ್ಟು ಅವರು ಒಂದ್ಸತೆ ತೇಜಸ್ವಿ ಅವರಿಗೆ, ಇದೇನೋ ಈ ತರ ಬರ್ದಿದ್ಯಾ ಕುವೆಂಪು ಅವ್ರ ಬಗ್ಗೆ, ಇಷ್ಟ ಹಗುರವಾಗಿ ಬರ್ದಿದ್ಯಾ, ಒಳ್ಳೆ ಅವ್ರನ್ನ ಇದನ್ನ ಓದ್ತಾ ಇದ್ರೆ ಚಾರ್ಲಿ ಚಾಪ್ಲಿನ್ ಬಗ್ಗೆ ಬರ್ದಿರೋ ತರ ಕಾಣಿಸುತ್ತೆ, ಹಿಂಗೇನೋ ಬರೆಯೋದು ಅಂತ ತೇಜಸ್ವಿ ಅವರು ಇದನ್ ಬರ್ದ್ಬಿಟ್ಟು ಬೈಗಳ ಕೂಡ ತಗೊಂಡಿದ್ದಾರೆ ಕೆಲವು ಹಿರಿಯರ ಲೇಖಕರ ಹತ್ರದಿಂದ. ಸೊ ಅದರಲ್ಲಿ ಒಂದು ಭಾಗ ದಂತವಾದ್ಯ ಅಂತ ಅದನ್ನ ಓದ್ತೀನಿ. ಇಲ್ಲಿ ನಾನು ಅಂತ ಬಂದ್ರೆ ಅದು ತೇಜಸ್ವಿ ಅವರು ಹೇಳ್ತಿರೋದು ಅನ್ನೋ ಥರ. ಅವ್ರು ಅಣ್ಣ ಅಂತ ಏನಾದ್ರೂ ಸಂಬೋಧನೆ ಮಾಡಿದ್ರೆ ಅದು ಕುವೆಂಪು ಅವರ ಬಗ್ಗೆ. ಸೊ ಸಂಗೀತದ ಹಿನ್ನೆಲೆ ಇಲ್ಲದೆ ಇದ್ದಕ್ಕಿದ್ದಂತೆ ಸಂಗೀತ ಕಲಿಯಲು ಹೊರಟ ನನ್ನನ್ನು ಶಾಮಣ್ಣನನ್ನು, ಶಾಮಣ್ಣ ಅಂದ್ರೆ ತೇಜಸ್ವಿ ಅವರ ಸ್ನೇಹಿತರು, ಅಣ್ಣ ಪ್ರೋತ್ಸಾಹಿಸಲೂ ಇಲ್ಲ, ನಿರುತ್ಸಾಹಗೊಳಿಸಲೂ ಇಲ್ಲ. ನಾವು ಕಲಿಯಬೇಕಾದದ್ದು ಹಿಂದೂಸ್ತಾನಿ ಅಥವಾ ಉತ್ತರಾದಿ ಆದ್ದರಿಂದ ಅದರ ಬಗ್ಗೆ ನಮಗೆ ಸಲಹೆ ಸೂಚನೆಯನ್ನು ಕೊಡಲು ಅವರಿಗೆ ಹೆಚ್ಚಿನ ಏನೂ ಗೊತ್ತಿರಲಿಲ್ಲ. ಅಲ್ಲದೆ ಯಾವುದನ್ನು ಗುರುಮುಖೇನ ಕ್ರಮಬದ್ಧವಾಗಿ ಕಲಿಯುವ ಅಭ್ಯಾಸವೇ ಇಲ್ಲದ ನನಗೆ ತಿಳುವಳಿಕೆ ಹೇಳುವುದು ಅನಗತ್ಯವಾಗಿ ಕಂಡಿರಬಹುದು ಅಣ್ಣನಿಗೆ. ಏಕೆಂದರೆ ಹಿಂದೊಮ್ಮೆ ಚಿತ್ರಕಲೆ ಕಲಿಯಲು ಎಸ್.ಎನ್. ಸ್ವಾಮಿಯವರ ಬಳಿ ಹೋಗಿ ಅವರು ಒಂದು ತಿಂಗಳೆಲ್ಲ ಬರೀ ಸರಳ ರೇಖೆಯನ್ನ ಎಳೆಯುವುದನ್ನೇ ಅಭ್ಯಾಸ ಮಾಡಿಸಿ ನನಗೆ ತಲೆ ಚಿಟ್ಟು ಹಿಡಿದು ಅವರ ಮನೆ ದಾರಿಯಲ್ಲಿ ಓಡಾಡುವುದನ್ನೇ ನಿಲ್ಲಿಸಿದ್ದೆ.
ಅಣ್ಣ ಏಕೆಂದು ಕೇಳಿದಾಗ ಅವರು ಬರೀ ಗೆರೆ ಎಳೆಯುವುದನ್ನೇ ಒಂದು ತಿಂಗಳು ಹೇಳಿಕೊಟ್ರೆ ಇನ್ನು ಬಣ್ಣ ಬ್ರಷು ನನ್ನ ಕೈಗೆ ಬರಬೇಕಾದ್ರೆ ನನ್ನ ಆಯಸ್ಸೇ ಮುಗ್ದಿರುತ್ತೆ ಎಂದು ಅವರ ಮೇಲೆ ಚಾಡಿ ಹೇಳಿದ್ದೆ. ಅವರು ತುಂಬಾ ದೊಡ್ಡ ಕಲಾವಿದರೆಂದು ತಿಳಿದಿದ್ದ ಅಣ್ಣ ನಾನು ಅವರನ್ನೇ ದೂಷಿಸಿದ್ದನ್ನು ನೋಡಿ ಸಿಟ್ಟು ಬಂದು, ನಿನ್ನ ಯೋಗ್ಯತೆಗೆ ಬೆಂಕಿ ಹಾಕ, ನಿನಗೆ ಕಲಿಯುವ ಪರಿಶ್ರಮ ಇಲ್ಲದಿದ್ರೆ ಬಿಡು, ಆದ್ರೆ ವಿದ್ಯೆ ಕಲಿಸಲು ಬಂದವರ ಮೇಲೆ ದೂಷಣೆ ಮಾಡುವುದನ್ನು ಮಾತ್ರ ಮಾಡಿಯೇ ಎಂದು ಬೈದಿದ್ದರು. ಆದ್ದರಿಂದ ಅಣ್ಣ ನಮ್ಮ ಸಂಗೀತದ ಗೀಳು ಅಪಾಯಕಾರಿಯೇನಲ್ಲವೆಂದು ತಟಸ್ಥರಾಗಿದ್ದರು. ಆದರೆ ನಮಗೆ ಸಂಗೀತದ ಗೀಳು ಅಣ್ಣ ಊಹಿಸಿದ್ದಕ್ಕಿಂತ ಆಳವಾಗಿ ಬಲವಾಗಿ ಹಿಡಿದಿತ್ತು. ಸುಮಾರು 10 ವರ್ಷ ಬೇರೆಲ್ಲವನ್ನೂ ಮರೆತು ಸಂಗೀತದಲ್ಲಿ ಮುಳುಗಿ ಹೋಗಿದ್ದು ನನ್ನ ಜೀವನದ ಬಹುದೊಡ್ಡ ಅಧ್ಯಾಯ. ಅದನ್ನೆಲ್ಲ ಕೇಳ ಹೊರಟರೆ ಅಣ್ಣನ ನೆನಪು ಹಿನ್ನೆಲೆಗೆ ಹೋಗುತ್ತದೆ. ಆದ್ದರಿಂದ ಅಣ್ಣನ ನೆನಪಿಗೆ ಪರೋಕ್ಷವಾಗಿಯಾದರೂ ಸಂಬಂಧಿಸಿದಷ್ಟು ನೆನಪುಗಳನ್ನು ಮಾತ್ರ ತಿಳಿಸುತ್ತೇನೆ. ಸಂಗೀತಾಭ್ಯಾಸಕ್ಕೆ ನಿರ್ಧರಿಸಿದ್ದೇನೋ ಸರಿ, ಆದರೆ ಉತ್ತರಾದಿ ಹೇಳಿಕೊಡುವವರು ಯಾರಿದ್ದಾರೆ ಮೈಸೂರಿನಲ್ಲಿ? ಆದ್ದರಿಂದ ಈ ಕುರಿತು ಸೂಕ್ತ ನಿರ್ದೇಶನವನ್ನಾದರೂ ಪಡೆಯೋಣವೆಂದು ಮೈಸೂರಿನ ಬಹುದೊಡ್ಡ ವಿದ್ವಾಂಸರೊಬ್ಬರ ಮನೆಗೆ ನಾನು ಶಾಮಣ್ಣ ಹೋದೆವು. ಇಂಥವರ ಮಗ ಎಂದು ನಾನು ಹೇಳಿದ ಕೂಡಲೇ ಅವರು ಬಹಳ ಮರ್ಯಾದೆಯಿಂದ ಸಂತೋಷಗಳಿಂದ ಕುರ್ಚಿ ಕೊಟ್ಟು ಕೂರಿಸಿದರು. ಅಷ್ಟೇ ಅಲ್ಲದೆ ಸಂಗೀತದ ಬಗ್ಗೆ ನಮಗೆ ಕಲಿಯಬೇಕೆಂದು ಆಸಕ್ತಿ ಪ್ರಾಪ್ತವಾಗಿರುವುದೇ ನಮ್ಮ ಪೂರ್ವ ಜನ್ಮದ ಸುಕೃತವೆಂದೂ ಸಾಧಾರಣ ಚೇತನಗಳಿಗೆ ಇಂತಹ ಆಸಕ್ತಿ ಸಹ ಹುಟ್ಟುವುದಿಲ್ಲವೆಂದು ನಮ್ಮನ್ನು ಹೊಗಳಿದರು. ಆದರೆ ಉತ್ತರಾದಿ ಸಂಗೀತದ ವಿಷಯ ಎತ್ತಿದ ಕೂಡಲೇ ಅವರಿಗೆ ನಾವು ಚಂಗೀಸ್ ಖಾನನ ಏಜೆಂಟರುಗಳ ಥರ ಕಾಣಿಸತೊಡಗಿದೆವು. ರಾಮ ರಾಮ ಶಾಂತಂ ಪಾಪಂ ಎಂದು ಕಿವಿ ಮುಚ್ಚಿಕೊಂಡರು. ಆ ತುರುಕರ ಸಂಗೀತವನ್ನು ನೀವು ಸಂಗೀತ ಅಂತ ನನ್ನ ಗುರುಗಳ ಎದುರಲ್ಲಿ ಹೇಳುತ್ತಿದ್ದೀರಲ್ಲ, ನೀವು ಎಂಥ ತಪ್ಪು ಮಾಡುತ್ತಿದ್ದೀರೆಂದು ನಿಮಗೆ ಅರಿವಾಗುತ್ತಿಲ್ಲ ಎಂದು ಅಲ್ಲೇ ನೇತು ಹಾಕಿದ್ದ ತಮ್ಮ ಗುರುಗಳ ಫೋಟೋಗೆ ಕೈ ಮುಗಿಯುತ್ತಾ, ನಿಮ್ಮನ್ನು ಯಾರು ಹೀಗೆ ದಾರಿ ತಪ್ಪಿಸಿದವರು? ನಮ್ಮ ಸನಾತನ ಸಂಸ್ಕೃತಿಯ ಪರಿಶುದ್ಧ ರೂಪ ಕರ್ನಾಟಕ ಸಂಗೀತ. ಶ್ರುತಿ ಹಿಡಿದು ಎಮ್ಮೆ ಕತ್ತೆಗಳು ಸಹ ಕೂಗುತ್ತವೆ. ಹಾಗೆಂದು ಅದನ್ನೆಲ್ಲ ಸಂಗೀತ ಎಂದು ಕರೆಯುತ್ತೀರಾ? ಮೊದಲು ನೀವು ನಿಮ್ಮ ಅಭಿಪ್ರಾಯವನ್ನು ಬದಲಾಯಿಸಿಕೊಳ್ಳಿ. ನೀವು ಸಂಗೀತ ಕಲಿಯುವುದು ಬಿಡುವುದು ಬೇರೆ ವಿಷಯ, ಆದರೆ ಹಿಂದೂಸ್ತಾನಿ ಸಂಗೀತದ ವಿಷಯ ಮಾತ್ರ ಇನ್ನೆಲ್ಲೂ ಪ್ರಸ್ತಾಪಿಸಲೇಬೇಡಿ ಎಂದು ನಮ್ಮ ಪರಮ ಅಜ್ಞಾನಕ್ಕೆ ಮಮ್ಮಲ ಮರುಗಿ ಬುದ್ಧಿ ಹೇಳಿದರು. ನಾನು ಶಾಮಣ್ಣ ಇಬ್ಬರು ಯಾವುದೋ ದುಶ್ಚಟಕ್ಕೆ ಬಿದ್ದವರಂತೆ ಭಾವಿಸಿಕೊಂಡು ಗಾಬರಿಯಾಗಿ ಅಲ್ಲಿಂದ ಹೊರಬಿದ್ದೆವು.
ನಾನು ಮನೆಗೆ ಬಂದವನು ಅಣ್ಣನ ಹತ್ತಿರ ಆ ವಿದ್ವಾಂಸರ ಅಭಿಪ್ರಾಯ ಹೇಳಿದೆ. ಆ ವಿದ್ವಾಂಸರ ಅಭಿಪ್ರಾಯ ಸರ್ವಥಾ ತಪ್ಪು ಎನ್ನುವುದರ ಬಗ್ಗೆ ನನ್ನಲ್ಲಿ ಯಾವ ಅನುಮಾನವೂ ಇರಲಿಲ್ಲ. ಆದರೆ ಉತ್ತರಾದಿ ಸಂಗೀತದಿಂದ ನಾನೆಷ್ಟು ಅಲ್ಲದೆ ಉತ್ತರಾದಿ ಸಂಗೀತದಿಂದ ನಾನೆಷ್ಟು ಆಕರ್ಷಿತನಾಗಿದ್ದೆನೆಂದರೆ ಅದು ತುರುಕರ ಸಂಗೀತವೇ ಆದರೂ ಅದಕ್ಕೆ ಸೊಪ್ಪು ಹಾಕುವ ಸ್ಥಿತಿಯಲ್ಲಿ ನಾನಿರಲಿಲ್ಲ. ಆದರೂ ಅಣ್ಣನ ಪ್ರತಿಕ್ರಿಯೆ ತಿಳಿದುಕೊಳ್ಳುವ ಉದ್ದೇಶದಿಂದಲೇ ನಾನು ಅವರ ಅಭಿಪ್ರಾಯವನ್ನು ಕೇಳಿದ್ದು. ನಾನು ಹೇಳಿದ್ದನ್ನು ಕೇಳಿ ನಸುನಕ್ಕು, ಮೊಘಲರ ಕಾಲದಲ್ಲಿ ಪರ್ಷಿಯಾ, ಅರೇಬಿಯಾ ಸಂಸ್ಕೃತಿಗಳ ಸಂಪರ್ಕದಿಂದ ಭಾರತೀಯ ಸಂಗೀತ ಬೇಕಾದಷ್ಟು ಪಡೆದುಕೊಂಡಿರಬಹುದು. ತಮಗೆ ರುಚಿಸದ ಮಾತ್ರಕ್ಕೆ ಅದನ್ನು ತುರುಕರ ಸಂಗೀತ ಅಸ್ಪೃಶ್ಯ ಎಂದು ಸಂಗೀತದಲ್ಲೂ ಜಾತೀಯತೆ ತರುವುದರಲ್ಲಿ ಯಾವ ಅರ್ಥವೂ ಇಲ್ಲ. ಬೇರೆ ಬೇರೆ ಸಂಸ್ಕೃತಿಗಳ ಸಂಪರ್ಕದಿಂದ ಕಲಿಯುತ್ತಾ ಬದಲಾವಣೆಗೊಳ್ಳುತ್ತಾ ಹೋಗುವುದೇ ಜೀವಂತ ಸಂಸ್ಕೃತಿಯ ಲಕ್ಷಣ. ಕರ್ನಾಟಕ ಸಂಗೀತದಲ್ಲೂ ಪಿಟೀಲು ಚೌಡಯ್ಯನವರು ತಮ್ಮ ಪಿಟೀಲಿಗೆ 8 ತಂತಿ ಹಾಕಿಕೊಂಡು ವಾದನ ಪ್ರಾರಂಭಿಸಿದಾಗ ಇದೇ ತರ ನಮ್ಮ ಸಂಗೀತಕ್ಕೆ ಮೈಲಿಗೆ ಆಯಿತು ಎಂದು ಕೂಗಾಡಿದ ವಿದ್ವಾಂಸರು ಬೇಕಾದಷ್ಟು ಜನ ಇದ್ದರು. ಆಮೇಲೆ ಅವರ ಅಮೋಘ ಸಂಗೀತ ಕೇಳಿ ಎಲ್ಲ ತೆಪ್ಪಗಾದರು. ನಮ್ಮಲ್ಲಿ ಎಷ್ಟೋ ಜನ ಸಂಗೀತಕಾರರು, ಕಲಾವಿದರು, ವಿಜ್ಞಾನಿಗಳು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಅಸಾಧಾರಣ ಸಾಧನೆ ಮಾಡಿದ್ದರೂ ಜನಸಾಮಾನ್ಯರಿಗಿರುವಷ್ಟೂ ಸಹ ಕಾಮನ್ ಸೆನ್ಸ್ ಇರುವುದಿಲ್ಲ. ಮುಸ್ಲಿಮರು ನಮ್ಮನ್ನು ಗೆದ್ದು ಆಳಿದರು ಎನ್ನುವ ಉದ್ದೇಶಕ್ಕೆ ಔತ್ತರೇಯ ಸಂಸ್ಕೃತಿಯನ್ನೆಲ್ಲ ತುರುಕರ ಸಂಸ್ಕೃತಿ ಎನ್ನುವುದಾದರೆ ದಕ್ಷಿಣದಲ್ಲೆಲ್ಲ ಯಾವ ಜಾತಿಯವರದ್ದು? ಬ್ರಾಹ್ಮಣರದ್ದೋ? ಚಾರಿತ್ರಿಕವಾಗಿ ನೋಡಿದರೆ ಸಹ ಇವರ ಎಲ್ಲ ಮಡಿವಂತಿಕೆಯನ್ನೂ ಬದಿಗೊತ್ತಿ ಯಾವುದೋ ಜಾತಿಗಳಿಂದ ಅಸಾಧಾರಣ ಕಲಾವಿದರು ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವುದು ಕಾಣುತ್ತದೆ. ಪರ್ಷಿಯಾ ಸಂಗೀತ ಸಂಪರ್ಕದಿಂದ ಭಾರತೀಯ ವಾಸ್ತುಶಿಲ್ಪದಿಂದ ಹಿಡಿದು ಸಂಗೀತ, ಚಿತ್ರಕಲೆಗಳವರೆಗೆ ಆಗಿರುವ ಲಾಭ ಅಷ್ಟಿಷ್ಟಲ್ಲ. ಕೇವಲ ತಿಂಡಿ ತಿನಿಸುಗಳನ್ನೇ ಪರಿಗಣಿಸಿದರೂ ಜಿಲೇಬಿ, ಜಹಾಂಗೀರ್, ಬಾದ್ಶಾ ಪೇಡ, ದೂದ್ ಪೇಡ, ನಾನಾ ನಮೂನೆಯ ಹಲ್ವಗಳು ಇವೆಲ್ಲ ಮೊಘಲರು ಬರುವುದಕ್ಕೆ ಮೊದಲು ಎಲ್ಲಿದ್ದವು? ಇವೆಲ್ಲ ಪರ್ಷಿಯಾದಲ್ಲೂ ಇಲ್ಲದಿರಬಹುದು. ಆದರೆ ಆ ಸಂಸ್ಕೃತಿಯ ಪ್ರಭಾವದಿಂದ ನಮ್ಮಲ್ಲೇ ಇವೆಲ್ಲ ರೂಪುಗೊಂಡವು. ಅದನ್ನೆಲ್ಲ ತಿರಸ್ಕರಿಸುವುದಕ್ಕೆ ಸಾಧ್ಯವಾ? ಇಲ್ಲ. ಅದನ್ನೆಲ್ಲ ತಿರಸ್ಕರಿಸುವುದಕ್ಕೆ ಸಾಧ್ಯವೂ ಇಲ್ಲ, ಸಾಧುವೂ ಅಲ್ಲ. ಪರಕೀಯ ಪ್ರಭಾವಕ್ಕೆ ಹೆದರಿ ಮಡಿವಂತಿಕೆ ತೋರಿಸಿದರೆ ಕರ್ನಾಟಕ ಸಂಗೀತಕ್ಕೆ ಉಳಿಗಾಲವೇ ಇಲ್ಲವೆನ್ನುವುದು ಆ ವಿದ್ವಾಂಸರಿಗೆ ಗೊತ್ತಿಲ್ಲ ಅಷ್ಟೇ ಎಂದು ಹೇಳಿ ಅಣ್ಣ ವಿಷಾದದ ನಿಡುಸುಯ್ದರು. ಸಂಗೀತ ಕಲಿಯುವುದಕ್ಕೆ ಮೊದಲೇ ನಮಗೆ ಸಂಗೀತ ಕ್ಷೇತ್ರದಲ್ಲಿನ ದ್ವೇಷಾಸೂಯೆಯ ವಾತಾವರಣ ಪರಿಚಯ ಆಗತೊಡಗಿತು. ಪ್ರತಿಯೊಬ್ಬ ಸಂಗೀತಕಾರನೂ ಸಂಗೀತವನ್ನು ಕಡೆಗಣಿಸಿ ಗಾಸಿಪ್ಗಳಲ್ಲಿ ಮುಳುಗಿರುತ್ತಾರೆ. ಒಂದು ದಿನ ಅಣ್ಣ ಮನೆಯ ಮುಂದುಗಡೆ ವರಾಂಡದಲ್ಲಿ ಪತ್ರಿಕೆ ಓದುತ್ತಾ ಕುಳಿತಿದ್ದರು. ಎತ್ತಲೋ ಹೋಗುತ್ತಿದ್ದ ನನಗೆ ಅಲ್ಲಿದ್ದ ಇನ್ವಿಟೇಷನ್ ಕಾರ್ಡ್ ಒಂದನ್ನು ತೋರಿಸುತ್ತಾ, ಏನಯ್ಯ ಇದು ಕಡಿದಾಳು ಶಾಮಣ್ಣ ದಂತವಾದ್ಯ ಅಂತ ಇದೆಯಲ್ಲ, ಇದು ಯಾವ ವಾದ್ಯ, ಹೇಗೆ ಬಾರಿಸುತ್ತಾನೆ, ಸರೋದ್ ಸಿತಾರ್ ಕಲಿಯುತ್ತೇವೆ ಅಂತ ಓಡಾಡುತ್ತಿದ್ದೀರಿ, ಈಗ ನೋಡಿದರೆ ದಂತವಾದ್ಯ ಅಂತ ಪ್ರಿಂಟ್ ಆಗಿದೆಯಲ್ಲ ಎಂದು ಆಶ್ಚರ್ಯಚಕಿತರಾಗಿ ಕೇಳಿದರು. ನನಗೆ ಶಾಮಣ್ಣನ ದಂತವಾದ್ಯದ ವಿಚಾರ ಗೊತ್ತಿದ್ದರೂ ಅದರಲ್ಲಿ ಇವರು ಕಚೇರಿ ನಡೆಸುವಷ್ಟು ಮುಂದುವರಿದಿದ್ದನ್ನು ನೋಡಿ ಅಚ್ಚರಿಯಾಗಿ ಆ ಆಮಂತ್ರಣ ಪತ್ರಿಕೆ ತಗೊಂಡು ನೋಡಿದೆ. ಯುವರಾಜ ಕಾಲೇಜಿನ ಯಾವುದೋ ಒಂದು ಸಮಾರಂಭದಲ್ಲಿ ಶಾಮಣ್ಣನ ಸಂಗೀತ ಪ್ರೋಗ್ರಾಂ ಅಚ್ಚಾಗಿತ್ತು. ಅಣ್ಣ ವೈಸ್ ಚಾನ್ಸಲರ್ ಆಗಿದ್ದುದರಿಂದ ಸಂಪ್ರದಾಯದಂತೆ ಅವರಿಗೂ ಇನ್ವಿಟೇಷನ್ ಕಳಿಸಿದ್ದರು. ಅಣ್ಣನಿಗೆ ಶಾಮಣ್ಣನ ದಂತವಾದ್ಯದ ವಿಚಾರ ಹೇಳಿದೆ. ಕೇಳಿ ಗಟ್ಟಿಯಾಗಿ ನಕ್ಕರು, ಕುತೂಹಲ ವ್ಯಕ್ತಪಡಿಸಿದರು. ಶಾಮಣ್ಣನ ಸಂಗೀತದ ಗೀಳು ಹೇಗಿತ್ತೆಂದರೆ ಸದ್ದು ಹೊರಡಿಸಬಹುದಾದ ಏನೇನು ಸಿಕ್ಕರೂ ಅದನ್ನೆಲ್ಲ ಏನಾದರೂ ಸಂಗೀತ ಬಾರಿಸಲು ಸಾಧ್ಯವೇ ಎಂದು ಪ್ರಯತ್ನಿಸುತ್ತಿದ್ದರು. ಅವರ ಲೇಟೆಸ್ಟ್ ಪ್ರಯೋಗ ಎಂದರೆ ಬೆರಳಿನಿಂದ ಹಲ್ಲಿಗೆ ಟಕಟಕ ಕುಟ್ಟುತ್ತಾ ಘಟಂ ರೀತಿ ಸದ್ದು ಹೊರಡಿಸುವುದು. ಆದರೆ ಹಾಗೆ ಕುಟ್ಟುತ್ತಾ ಬಾಯಿಯ ಸುತ್ತಳತೆಯನ್ನು ಹೆಚ್ಚು ಕಡಿಮೆ ಮಾಡುವುದರ ಮೂಲಕ ಹಲ್ಲು ಕುಟ್ಟುವ ಕಟಕಟ ಸದ್ದಿನಲ್ಲೇ ಅನೇಕ ವೈವಿಧ್ಯತರ ಶಬ್ದಗಳನ್ನು ಮಾಡಬಹುದು ಎಂದು ಕಂಡುಕೊಂಡರು. ಹಾಗೆ ಪ್ರಯತ್ನಿಸುತ್ತಾ ನಿಧಾನವಾಗಿ ಒಂದು ದಿನ ಮೇರಾ ಜೂತಾ ಹೇ ಜಪಾನಿ ಎಂಬ ಸಿನಿಮಾ ಹಾಡನ್ನು ಅನುಕರಣೆ ಮಾಡಿಯೇ ಬಿಟ್ಟರು. ಸಿನಿಮಾ ಪ್ರೇಮಿಗಳಾದ ಹಾಸ್ಟೆಲ್ ಹುಡುಗರಿಗೆಲ್ಲ ಥ್ರಿಲ್ಲೋ ಥ್ರಿಲ್ಲು. ಅಯ್ಯಯ್ಯೋ, ಶಾಮಣ್ಣನೋರು ಹಲ್ನಾಗೆ ಹಾಡು ಬಾರಿಸ್ತಾರಂತೆ ಕಣಲೇ ಎಂದು ಎಲ್ಲರೂ ಶಾಮಣ್ಣನ ರೂಮಿಗೆ ನುಗ್ಗಿದರು. ಶಾಮಣ್ಣನ ಹಲ್ಲುಗಳಿಗೆ ಪುರುಸೊತ್ತೇ ಇಲ್ಲ. ಶಾಮಣ್ಣನ ಪ್ರತಿಭೆಯನ್ನು ಕಂಡು ತಲೆದೂಗಿದ KH Srinivas ಈ ಸಂಗೀತಕ್ಕೆ ಹಲ್ಲಿನಿಂದ ಬಾರಿಸುವುದು ಎಂದೆಲ್ಲ ಕರೆಯುವುದು ಸರಿಯಾಗುವುದಿಲ್ಲ ಎಂದು ದಂತವಾದ್ಯ ಎಂದು ವಿದ್ಯುಕ್ತವಾಗಿ ನಾಮಕರಣ ಮಾಡಿದರು. ಯುವರಾಜ ಕಾಲೇಜಿನ ಸಮಾರಂಭದಲ್ಲಿ ನೀವೊಂದು ಕಚೇರಿ ಕೊಡಲೇಬೇಕು ಎಂದು ಹಾಸ್ಟೆಲಿನಲ್ಲಿದ್ದ ಯುವರಾಜ ಕಾಲೇಜಿನ ಅಭಿಮಾನಿಗಳೆಲ್ಲ ಶಾಮಣ್ಣನನ್ನು ಪೀಡಿಸಿದರು. ಹಾಗಾಗಿ ಯುವರಾಜ ಕಾಲೇಜಿನಲ್ಲಿ ಶಾಮಣ್ಣ ದಂತವಾದ್ಯ ಕಚೇರಿ ಏರ್ಪಾಡಾಗಿ ಅದು ಹೇಗೋ ಅಣ್ಣನ ಕೈ ಸೇರಿತ್ತು.
ಯುವರಾಜ ಕಾಲೇಜಿನಲ್ಲಿ ಶಾಮಣ್ಣನ ದಂತವಾದ್ಯ ಪ್ರಚಂಡ ಯಶಸ್ಸು ಗಳಿಸಿತು. ಆಗ ಸೀಬಯ್ಯನವರು ಯುವರಾಜ ಕಾಲೇಜಿನ ಪ್ರಿನ್ಸಿಪಾಲರಾಗಿದ್ದರು. ಸಭೆಗೆ ಅವರದೇ ಅಧ್ಯಕ್ಷತೆ. ಈಗ ಶಾಮಣ್ಣನವರಿಂದ ದಂತವಾದ್ಯ ಸಂಗೀತ ಎಂದು ಅವರು ಮೈಕಿನಲ್ಲಿ ಹೇಳಿದ ಕೂಡಲೇ ಶಾಮಣ್ಣ ವೇದಿಕೆ ಹತ್ತಿದರು. ಕೈಯಲ್ಲಿ ಯಾವ ವಾದ್ಯವೂ ಇಲ್ಲದೆ ವೇದಿಕೆ ಹತ್ತುತ್ತಿದ್ದ ಅವರತ್ತ ಸೀಬಯ್ಯನವರು ಸಿನಿಕ ಮೋರೆ ಮಾಡಿಕೊಂಡು ನೋಡಿದರು. ಶಾಮಣ್ಣನಿಗೂ ಸಂಕೋಚ, ಗಾಬರಿಗಳಿದ್ದವು. ಮೈಕಿನ ಹತ್ತಿರ ಹಲ್ಲು ಕಿರಿದ ಶಾಮಣ್ಣ ಮೇರಾ ಜೂತಾ ಹೇ ಜಪಾನಿ ಹಾಡಿನ ಮೂಲಕ ಚರಣ ಬಾರಿಸಿದ ಕೂಡಲೇ ಚಪ್ಪಾಳೆಯ ಸುರಿಮಳೆ ಶುರುವಾಯಿತು. ಹೊರಗಡೆ ಸಾಧಾರಣವಾಗಿ ಕೇಳುತ್ತಿದ್ದ ಶಾಮಣ್ಣನ ಹಲ್ಲು ಕುಟ್ಟುವ ಸದ್ದು ಮೈಕಿನಲ್ಲಿ ಹತ್ತಿರದಲ್ಲಿ ಕುಟ್ಟಿದಾಗ ಅದ್ಭುತವಾಗಿ ಕೇಳುತ್ತಿತ್ತು. ಅಲ್ಲದೆ ಬಾಯಿಯ ಸುತ್ತಳತೆಯನ್ನು ಹೆಚ್ಚು ಕಡಿಮೆ ಮಾಡಿ ಅವರು ಸದ್ದಿನಲ್ಲಿ ತರುತ್ತಿದ್ದ ಏರಿಳಿತ ಬಹಳ ಸ್ಪಷ್ಟವಾಗಿ ಕೇಳುತ್ತಿತ್ತು. ಅನೇಕ ಹುಡುಗರು ಶಾಮಣ್ಣ ಹಾಡು ಬಾರಿಸಿದಂತೆ ಮೆಲುದನಿಯಲ್ಲಿ ಹಾಡನ್ನು ಹೇಳತೊಡಗಿದರು. ಶಾಮಣ್ಣನ ಕಚೇರಿ ಮುಗಿಯುತ್ತಿದ್ದ ಹಾಗೆಯೇ ಸಭಾ ಮರ್ಯಾದೆಗಳನ್ನು ಗಾಳಿಗೆ ತೂರಿ ಎಲ್ಲರೂ ವೇದಿಕೆಯತ್ತ ನುಗ್ಗಿದರು. ಎಲ್ಲರಿಗೂ ಶಾಮಣ್ಣನ ಸಂಗೀತ ಸುಶ್ರಾವ್ಯತೆಗಿಂತ ಹೆಚ್ಚಾಗಿ ಹಲ್ಲಿನಿಂದ ಸದ್ದು ಹೊರಡಿಸುತ್ತಿದ್ದಾರಲ್ಲ ಎನ್ನುವುದೇ ಅಚ್ಚರಿ. ಎಲ್ಲರೂ ಇನ್ನೊಂದು ಬಾರಿ, ಮತ್ತೊಂದು ಬಾರಿ ಎಂದು ಶಾಮಣ್ಣನಿಗೆ ದುಂಬಾಲು ಬಿದ್ದರು. ಸಭೆ ಮುಂದುವರಿಸಲು ಸೀಬಯ್ಯನವರಿಗೆ ಸಾಕು ಬೇಕಾಗಿ ಹೋಯ್ತು. ಶಾಮಣ್ಣ ಮಾರನೇ ದಿನದಿಂದಲೇ ಇಡೀ ಯೂನಿವರ್ಸಿಟಿಯಲ್ಲಿ ಪ್ರಖ್ಯಾತ ವ್ಯಕ್ತಿಯಾಗಿ ಹೋದರು. ಎಲ್ಲ ಕಾಲೇಜಿನ ಎಲ್ಲ ಫಂಕ್ಷನುಗಳಿಗೂ ನೀವೇ ಬರಲೇಬೇಕು ಎಂದು ಹುಡುಗರು ಶಾಮಣ್ಣನ ರೂಮಿಗೆ ಬಂದು ಪೀಡಿಸತೊಡಗಿದರು. ಶಾಮಣ್ಣ ತಮಾಷೆಗೆ ಪ್ರಾರಂಭಿಸಿದ ದಂತವಾದ್ಯ ದೊಡ್ಡ ತಲೆನೋವಾಗಿ ಪರಿಣಮಿಸಿತು. ದಾರಿ ದಾರಿಯಲ್ಲಿ ಹುಡುಗರು ಶಾಮಣ್ಣನನ್ನು ನಿಲ್ಲಿಸಿಕೊಂಡು ಅದು ಹೇಗೆ ಬಾರಿಸುತ್ತಿದ್ದೀರಾ, ಚೂರು ತೋರಿಸಿ ಎಂದು ಪೀಡಿಸತೊಡಗಿದರು. ದುರ್ದೈವವೆಂಬಂತೆ ಶಾಮಣ್ಣ ಹಲ್ಲಿನ ಕಟಕಟ ಹೊಡೆದು ಹೊಡೆದು ಹಲ್ಲು ನೋವು ಸಹ ಶುರುವಾಯಿತು. ಹಲ್ಲಿಗೆ ತಣ್ಣೀರು ತಾಗಿಸಿದರೆ ಕಣ್ಣಲ್ಲಿ ನೀರು ಬರುವಷ್ಟು ನೋಯುತ್ತದೆ ಎಂದು ಶಾಮಣ್ಣ ಹೇಳುತ್ತಿದ್ದರು. ಈ ಅಭಿಮಾನಿಗಳಿಗೆಲ್ಲ ಇರೋದು ಸಂಗೀತದ ಬಗ್ಗೆ ಆಸಕ್ತಿಯಲ್ಲ, ಅಭಿರುಚಿಯೂ ಅಲ್ಲ. ಹಲ್ಲಿನಿಂದ ಹಾಡು ಬಾರಿಸುತ್ತಾನಲ್ಲ ಎನ್ನುವ ಕುತೂಹಲ ಮಾತ್ರ ಎಂದು ಶಾಮಣ್ಣನಿಗೂ ಅರಿವಾಯಿತೋ ಏನೋ, ದಂತವಾದ್ಯ ಬಾರಿಸುವುದನ್ನು ಇದ್ದಕ್ಕಿದ್ದ ಹಾಗೆ ಶಾಶ್ವತವಾಗಿ ನಿಲ್ಲಿಸಿಬಿಟ್ಟರು. ಇದರಿಂದಾಗಿ ಅಣ್ಣನಿಗೆ ಶಾಮಣ್ಣನ ದಂತವಾದ್ಯ ಕೇಳುವ ಅವಕಾಶವೇ ಸಿಕ್ಕಲಿಲ್ಲ. ಒಂದು ಸಾರಿ ಈ ಬಗ್ಗೆ ಅದೇನೋ ಎಂದು ಶಾಮಣ್ಣನನ್ನು ಕೇಳಿಯೂ ಕೇಳಿದ್ದರು. ಆದರೆ ಶಾಮಣ್ಣ ಸಂಕೋಚದಿಂದ ಹಲ್ಲು ನೋವಿನ ನೆವ ಹೇಳಿ ತಲೆ ತಪ್ಪಿಸಿಕೊಂಡರು.
ಶಾಮಣ್ಣನ ದಂತವಾದ್ಯದ ಬಗ್ಗೆ ಇಷ್ಟೊಂದು ಪ್ರೀತ್ಯಾದರಗಳನ್ನು ಪ್ರಕಟಿಸಿದ ಹಾಸ್ಟೆಲ್ ಹುಡುಗರೆಲ್ಲ ಮುಂದೆ ಕೆಲವೇ ದಿನಗಳಲ್ಲಿ ಶಾಮಣ್ಣ ಅವರ ರೂಮಿನಲ್ಲಿ ಶಾಸ್ತ್ರೀಯ ಸಂಗೀತಾಭ್ಯಾಸ ಶುರು ಮಾಡಿದ ಕೂಡಲೇ ನನ್ನನ್ನು ಶಾಮಣ್ಣನನ್ನು ಅಲ್ಲಿಂದ ಉಚ್ಚಾಟಿಸಬೇಕೆಂದು ವೈಸ್ ಚಾನ್ಸಲರ್ರವರೆಗೂ ದೂರು ಒಯ್ಯಬೇಕಾಗಿ ಬಂದದ್ದು ಮಾತ್ರ ವಿಚಿತ್ರ ವಿರೋಧಾಭಾಸವೆಂದು ಹೇಳಬಹುದು. ಇಲ್ಲಿಗೆ ಅಧ್ಯಾಯ ಮುಗೀತು.
ಸೂಪರ್.
ಇನ್ನ ಕಾಯ್ತಾನೆ ಇದ್ವಿ ಅನುಪಮ.
ನಿಮ್ ವಾಯ್ಸ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು ಸ್ಟೋರಿ.
ಕೇಳಿಸ್ಕೊಳ್ತಾ ಕುತ್ಕೋಬೋದು ಇನ್ನು.
ಖಂಡಿತ ಬರೀ ತೇಜಸ್ವಿ ಅವರ ಅಲ್ಲೇ ಕುವೆಂಪು ಅವರ ನೆನಪುಗಳು ತುಂಬಾ ಚೆನ್ನಾಗಿ ತಗೊಂಡು ಬಂದ್ರಿ. ತುಂಬಾ ತುಂಬಾ ಧನ್ಯವಾದಗಳು.
ತುಂಬಾ ಚೆನ್ನಾಗಿತ್ತು ಮೇಡಮ್, thank you.
ನಿಮ್ ವಾಯ್ಸ್ ತುಂಬಾ ಚೆನ್ನಾಗಿದೆ.
Thank you.
ಅವ್ರು ಚೆನ್ನಾಗಿ ಹಾಡು ಹೇಳ್ತಾರೆ ಕೂಡ.
ಹಾಗಾದ್ರೆ ಕನ್ನಡದಲ್ಲಿ ಒಂದು ಹಾಡು.
ಹೌದು,
ನೆಕ್ಸ್ಟ್
ಕನ್ನಡ ಪಾಡ್ಕಾಸ್ಟ್ ನಲ್ಲಿ ಕನ್ನಡದ ಒಂದು ಹಾಡು.
ಇಲ್ಲ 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 ಇಲ್ಲ.
ನೆಕ್ಸ್ಟ್ ವೀಕ್ ಪಾಡ್ಕಾಸ್ಟ್ ಅಲ್ಲಿ ಒಂದು ಹಾಡು.
ಮಲ್ಲಿಕಾರ್ಜುನ್ ಅವ್ರು ತುಂಬಾ ಚೆನ್ನಾಗಿ ಹಾಡ್ತಾರೆ.
ಹೌದು, ಮಲ್ಲಿಕಾರ್ಜುನ್ ಅವ್ರು ಚೆನ್ನಾಗಿ ಹಾಡ್ತಾರೆ.
ಯಾರಪ್ಪ ಅದು? ಪವನ್, ಲಿಖಿತಾ.
ನನಗ್ ಗೊತ್ತಿಲ್ಲ.
ಲಿಖಿತಾ, ನೀನ್ ಹಾಡೋದು ನನ್ಗೆ ಯಾಕೆ ಹೇಳ್ತಿದ್ದೀರಾ?
ನಾವೆಲ್ಲ ಹಾಡಿದ್ವಲ್ಲ ಒಂದೇ ಸಲ ಗ್ರೂಪ್ ಸಾಂಗ್, ಮತ್ ನೀವು ಹಾಡ್ತೀರಲ್ಲ.
ಗ್ರೂಪ್ ಅಲ್ಲಿ ಗುಂಪಲ್ ಗೋವಿಂದ ಅಷ್ಟೇ ನಮ್ದು.
ಮಲ್ಲಿ ಅವರ ಇನ್ನೊಂದು ಹಿಡನ್ ಕಲೆ ಅಂದ್ರೆ ಅವರೊಂದು ದೊಡ್ಡ ಡಾನ್ಸರ್ ಅನ್ನೋದು ತುಂಬಾ ಜನರಿಗೆ ಗೊತ್ತಿಲ್ಲ.
ಓ
ಮಲ್ಲಿ
ಏನಾದ್ರು ಬಿಟ್ಬಿಟ್ಟಿದೀವಲ್ಲ ಈಗ. ಈ ಮನೇಲಿ ಗಂಡ ಮಗಳು ಕುಣಿಸ್ತಾರಷ್ಟೇ.
ಈವ್ನಿಂಗ್
ಹೆಸರೇನು?
ಅನುಪಮ, ಮಧ್ಯದಲ್ಲಿ ನಂಗೊಂದ್ ಸ್ವಲ್ಪ ಕೇಳಿಸ್ಲಿಲ್ಲ ಆಡಿಯೋ, ಬಟ್ ನಾನ್ ಕೇಳಿಸ್ಕೊಂಡದ್ದು ಪಾರ್ಟಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಡೀ ಬುಕ್ ಅಣ್ಣನ ನೆನಪು ಬುಕ್ ಓದಿದ್ದಕ್ಕಿಂತ ನಿಮ್ಮ ಧ್ವನಿಯಲ್ಲಿ ಅದು ಬೇರೆನೇ ತರ ಆಗಿ ಡೈರೆಕ್ಟ್ ಮೂವಿ ನೋಡ್ದಂಗ ಅನಿಸ್ತಿತ್ತು. ತುಂಬಾ ಚಂದ ಮಾಡಿ ಓದಿ ಹೇಳಿದೀರಾ. ಹಾಗೆ ನಾನೊಂದು ಸಣ್ಣ ನೆನಪು ಪೂರ್ಣಚಂದ್ರ ತೇಜಸ್ವಿ ಅವರದ್ದು ಹಂಚ್ಕೊಳ್ಬೇಕು ಅಂತ ಇಷ್ಟಪಡ್ತೀನಿ. ನಾನು ಅವಾಗ 10th ಅಲ್ಲಿದ್ದೆ. ಪೂರ್ಣಚಂದ್ರ ತೇಜಸ್ವಿ ಅವರನ್ನ ಎಂತ ಹೇಳ್ತಾರೆ, ಲೇಖಕ ಅಥವಾ ಒಂದು ವಿಮರ್ಶಕ ಅಂತ ಹೇಳಕ್ಕಿಂತ ಜಾಸ್ತಿ ಜನತೆ I think ಅವರನ್ನ ಪರಿಸರ ವಿಜ್ಞಾನಿ ಅಂತ ಕರೀತಿದ್ರು. ನಮ್ ಸ್ಕೂಲಿಂದ ನಾನು ಅವರನ್ನ ಒಂದ್ಸಲ ಭೇಟಿ ಮಾಡ್ಲಿಕ್ಕೆ ಹೋಗಿದ್ದೆ ಅವರ ಮನೆಗೆ.
ಯಾಕೆ ಅಂದ್ರೆ ಅವರು ಮೊದ್ಲು ಅಪ್ಪನ ಒಂದು ಈ ಅಣ್ಣನ ನೆನಪು ಬುಕ್ಕಲ್ಲೇ ತುಂಬಾ ಸಲ ಅವರಿಗೆ ವಿಮರ್ಶೆಗಳು ಬಂದಿದೆ. 96 ಇನ್ ಬುಕ್ ಅನ್ಸುತ್ತೆ ಇದು. ಅವಾಗ್ಲೇ ಅವರನ್ನ ಕುವೆಂಪು ಅವರ ಬಗ್ಗೆ ಅವರು ಒಳ್ಳೆ ಅಭಿಪ್ರಾಯ ಇಟ್ಟು ಬರಿಲಿಲ್ಲ, ಅವರನ್ನ ಬೇರೆ ತರದಲ್ಲಿ ನೋಡ್ತಿದ್ರು ಅಂತ ತುಂಬಾ ಒಂದು ಇದಿತ್ತು ಎಲ್ಲರದ್ದು ಜನತೆಯಲ್ಲಿ. ಬಟ್ ಅವರು ಹೇಗೆ ಅಂತಂದ್ರೆ ಆ ಪರಿಸರ ಅದು ಅಪ್ಪನನ್ನ ಇಟ್ಕೊಂಡೆ ಅಂದ್ರೆ ಅದೇ ಇದ್ರಲ್ಲಿ, ಯಾಕೆ ಅಂದ್ರೆ ಅವರು ಚಾನ್ಸಲರು, ಶ್ರೀ ರಾಮಾಯಣ ದರ್ಶನಂ ಬರೆದಂತ ಅಪ್ಪನ ಮಗನಾಗಿ ಒಬ್ಬ ಮನೆಯಲ್ಲಿ ಲೇಖಕ, ಸಣ್ಣ ಲೇಖಕ ಆಗಿ ಶುರು ಮಾಡೋದು ಸ್ವಲ್ಪ ಕಷ್ಟನೇ ಇತ್ತು. ಅದಕ್ಕೆ ಅವ್ರು ಹೇಳ್ತಾರೆ ನಾನು ಕೃಷಿಕನಾಗ್ಬೇಕು ಅಂತ ಹೇಳಿ ಅವರನ್ನೆಲ್ಲ ಬಿಟ್ಟು ಮೂಡಿಗೆರೆಗೆ ಹೋಗಿದ್ರು. ಅವರ ಮನೆಯಲ್ಲಿ ಅವರನ್ನ ಭೇಟಿ ಮಾಡಿದ ಕೆಲವು ಕ್ಷಣಗಳು ನಂಗೆ ತುಂಬಾ ನೆನ್ಪುಂಟು. ನಾನು ಅವಾಗ ಏನು ಅಂತಂದ್ರೆ ಸೈಂಟಿಸ್ಟ್ ಆಗ್ಬೇಕು, ಅಗ್ರಿಕಲ್ಚರಿಸ್ಟ್ ಆಗ್ಬೇಕು ಅಂತ ಅನ್ಕೊಂಡು ಅವರ ಕರ್ವಾಲೋ ಬುಕ್ ಕೇಳಿರ್ಬೋದು ನೀವೆಲ್ಲ. ಸೊ ಆ ಬುಕ್ಕಲ್ಲಿ ಅವರು ಹೇಗೆ ಚೇಂಜ್ ಆಗ್ತಾ ಉಂಟು ಪರಿಸರ, ಅವಾಗ ಒಂದು ದೊಡ್ಡ ಅಂದ್ರೆ 90s ಅಲ್ಲಿ ಅದು ದೊಡ್ಡ ಕತೆ, ಏನು ವಾಯು ಮಾಲಿನ್ಯ ಆಗಿರ್ಬೋದು ಅಥವಾ ಪರಿಸರದಲ್ಲಿ ಹೇಗೆ ಚೇಂಜಸ್ ಆಗ್ತಾ ಉಂಟು ಅಂತೆಲ್ಲ ವಿಮರ್ಶೆಗಳು ನಡೀತಿತ್ತು. ಅದ್ರ ಬಗ್ಗೆ ಸುಮಾರೆಲ್ಲ ಅಂದ್ರೆ ಜನರಲ್ಲಿ ಕಾಳಜಿ ಇತ್ತು ಜಾಸ್ತಿ ಜಾಸ್ತಿ. ಇವಾಗ ಇದೆ, ಬೇರೆ ತರದಲ್ಲಿ ಇರ್ಬೋದು ಪಾಲಿಟಿಕಲಿ, ಬಟ್ ಅವಾಗ ತುಂಬಾ ಒಂದು ಹೆದರಿಕೆನೂ ಇತ್ತು ಜನಕ್ಕೆ. ಸೊ ಅವರು ಆ ಕರ್ವಾಲೋ ಬುಕ್ಕನ್ನ ಒಂದು 2-3 ಶಬ್ದಗಳಲ್ಲಿ ಎಷ್ಟು ಒಂದು ಚಂದ ಮಾಡಿ ಸಣ್ಣ ಮಕ್ಕಳಿಗೆ ಹೇಳೋ ಹಾಗೆ ಹೇಳ್ತಿದ್ರು. ಅದು ಬುಕ್ಕಲ್ಲ, ಅದು ನಿಮ್ಗೆ ಗೊತ್ತಿರೋದು. ಅದನ್ನ ಇನ್ಯಾರೋ ಬಾಯಲ್ಲಿ ಕೇಳಿದ್ರೆ ನಿಮ್ಗನ್ಸುತ್ತೆ, ಓ ಇದು ಬುಕ್ಕಲ್ಲಿ ಹೇಳ್ದಂಗಿದೆ ಅಂತ. ಹಾಗೆ ಪೂರ್ಣಚಂದ್ರ ತೇಜಸ್ವಿ ಅವರ ಈ ಅಣ್ಣನ ನೆನಪನ್ನ ನೀವು ನಂಗೆ ಓದೋಷ್ಟೊತ್ತಿಗೆ ಅದೇ ಧ್ವನಿಯಲ್ಲಿ ಅವರದ್ದೇ ವಾಯ್ಸ್ ಕೇಳ್ದಂಗೆ ಅನ್ನಿಸ್ತು. Thank you so much. And then every Friday ನಿಮ್ಮ ಧ್ವನಿಯಲ್ಲಿ 10 ಹಲವಾರು ಬುಕ್ಗಳು, ಪುಸ್ತಕಗಳನ್ನ ನಮ್ಮೆಲ್ಲ ಕನ್ನಡಿಗರು ಕೇಳುವಂತಾಗ್ಲಿ ಅಂತ ಆಸೆ. Thank you.
Thank you. ನಾನು ಓದಕ್ ರೆಡಿ ಇದೀನಿ, ಕೇಳಕ್ ಬರ್ಬೇಕು.
ಅಲ್ಲ, ಎವ್ರಿ ಫ್ರೈಡೆ ನೀವು ಓದ್ತೀವಿ ಅಂದ್ರೆ ನಾವೆಲ್ಲ ಕೇಳೋದಕ್ಕೆ ರೆಡಿ ಇರ್ತೀವಿ ಮೇಡಮ್.